ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ನಾಗರ ಪೂಜೆ ಅಥವಾ ನಾಗ ಆರಾಧನೆಗೆ ಬಹಳ ವಿಶೇಷವಾದಂಥ ಒಂದು ಮಹತ್ವವಿದೆ. ಹಾಗೆ ಶ್ರಾವಣ ತಿಂಗಳ ಒಂದು ಶುಕ್ಲ ಪಕ್ಷದ 5ನೇ ದಿನ ಅಂದರೆ ಈ ಬಾರಿ 2024ರಲ್ಲಿ ಆಗಸ್ಟ್9ನೇ ತಾರೀಕು ನಾಗರ ಪಂಚಮಿಯನ್ನು ಆಚರಣೆಯನ್ನು ಮಾಡಲಾಗುತ್ತೆ. ಬಹುತೇಕ ಕಡೆ ಮೊದಲು ನಾಗರ ಚೌತಿಯನ್ನು ಆರಾಧನೆಯನ್ನು ಮಾಡಿ, ಅಂದರೆ ಶ್ರಾವಣ ತಿಂಗಳ ಶುಕ್ಲ ಪಕ್ಷದ 4ನೇ ದಿನದಂದು ಚೌತಿಯನ್ನು ಆಚರಣೆಯನ್ನು ಮಾಡಿ, ನಂತರ 5ನೇ ದಿನ ಅಂದರೆ ಪಂಚಮಿ ತಿಥಿಯೆಂದು ನಾಗರ ಪಂಚಮಿಯನ್ನು ಆಚರಣೆಯನ್ನು ಮಾಡ್ತಾರೆ. ನಾಗರ ಚೌತಿಯೆಂದು ನಾಗನಿಗೆ ತನಿ ಎರೆಯೋದು ಅಂತ ಹೇಳಿ ಆಚರಣೆಯನ್ನು ಮಾಡಲಾಗುತ್ತೆ. ಇದನ್ನು ಬಹಳ ಒಂದು ಕಟ್ಟುನಿಟ್ಟಾಗಿ ಬಹಳ ಮಡಿಯಿಂದ ಆಚರಣೆಯನ್ನು ಮಾಡಬೇಕು. ಹಾಗಿದ್ರೆ ನಾಗರ ಪಂಚಮಿಯನ್ನು ಅಷ್ಟೊಂದು ಕಟ್ಟುನಿಟ್ಟಾಗಿ ಮಾಡಬಾರ್ದಾ ಅಂತಂದರೆ ಖಂಡಿತ ಇಲ್ಲ. ನಾಗರ ಪಂಚಮಿಯನ್ನು ಕೂಡ ನೀವು ಮಾಡಬಹುದು. ಆದರೆ ನಾಗರ ಚೌತಿಗೆ ಕೆಲವೊಂದು ನಿಯಮಗಳೇ ಇದೆ ಅಂತಲೇ ಹೇಳಬಹುದು. ಹಾಗೆ ನಾಗರ ಪಂಚಮಿಯನ್ನು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಯಾರು ಬೇಕಾದರೂ ನಾಗದೇವರ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಹಾಗೆ ಯಾವುದೇ ಸರ್ಪದೋಷ ಅಥವಾ ನಾಗದೋಷಗಳಿದ್ದರೆ, ಹಾಗೆ ಚರ್ಮ ವ್ಯಾಧಿಗಳಿದ್ದರೆ ಮತ್ತು ಮುಂತಾದ ಮದುವೆಗಳಿಗೆ ಒಂದು ವಿಳಂಬವಾಗಿದ್ದರೆ ಮತ್ತು ಮಕ್ಕಳಾಗ್ತಿಲ್ಲ ಅಂತ ಅನ್ನೋರು ಕೂಡ ಯಾರು ಬೇಕಾದರೂ, ಅಂದರೆ ನಿಮಗೆ ಗೊತ್ತೋ ಗೊತ್ತಿಲ್ವೋ ಹೇಳ್ತೀನಿ, ಮೊದಲು ಈ ಭೂಮಿ ಮೇಲೆ ಇದ್ದವರೇ ನಾಗಗಳು. ಅಂದರೆ ಮೊದಲು ನಾಗರುಗಳ ಒಂದು ಅಸ್ತಿತ್ವ ಇತ್ತಂತೆ. ಹಾಗಾಗಿ ನಾಗದೇವರ ಆರಾಧನೆಯನ್ನು ಮಾಡೋದ್ರಿಂದನೇ ಹಣಕಾಸು ಆಗಿರಬಹುದು ಅಥವಾ ಮದುವೆ ಆಗಿರಬಹುದು, ಮೊದಲು ಅವರ ಆಶೀರ್ವಾದವನ್ನು ನಾವು ಪಡೆದುಕೊಳ್ಬೇಕಂತೆ. ಹಾಗೆ ಭೂಮಿಯ ವಿಚಾರದಲ್ಲಿ ಆಗಿರ್ಬೋದು. ಭೂಮಿಯ ವಿಚಾರ ಅಂತಂದರೆ ನಿಮಗೆ ಗೊತ್ತು, ಕುಜನಿಗೆ ಸಂಬಂಧಪಟ್ಟಂಥದ್ದು ಅಂತ. ಹಾಗಾಗಿ ಕುಜ ಅಂತಂದರೆ ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯ ಅಂದರೆ ನಾಗದೇವರು. ಹಾಗಾಗಿ ನೀವು ಯಾವುದೇ ಒಟ್ಟಿನಲ್ಲಿ ಸಾಮಾನ್ಯವಾಗಿ ಒಂದು ಜೀವನ ಮಾಡಬೇಕಾದ್ರೆ ಯಾವ ಒಂದು ಅವಶ್ಯಕತೆಗಳಿದೆ ಅದೆಲ್ಲವನ್ನು ಪೂರೈಸಬೇಕು ಅಂತಂದರೆ ನಾಗದೇವರ ಒಂದು ಆಶೀರ್ವಾದವೂ ಕೂಡ ನಮಗೆ ಬೇಕಾಗುತ್ತೆ. ಹಾಗಾಗಿಯೇ ನಾಗರ ಪಂಚಮಿಯನ್ನು ಪೂರ್ತಿ ಒಂದು ವಿವರವನ್ನು ತಿಳಿದುಕೊಂಡು ಸರಳವಾಗಿ ಆದರೆ ಬಹಳ ನಿಷ್ಠೆಯಿಂದ ಮಡಿಯಿಂದ ಯಾವ ರೀತಿ ಒಂದು ಪೂಜೆಯನ್ನು ಮಾಡ್ಕೊಳ್ಬಹುದು ಅನ್ನೋದ್ರ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಹಾಗೆ ಯಾರು ನಾಗರ ಪಂಚಮಿಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ತಿಳಿಯೋಣ. ಶ್ರಾವಣ ಮಾಸ ಅಂದ್ರೇ ಶಿವನಿಗೆ ಬಹಳ ಪವಿತ್ರವಾದಂಥ ಹಾಗೆ ಪ್ರಿಯವಾದಂಥ ಮಾಸ ಅಂತ ಹೇಳಲಾಗುತ್ತೆ. ಹಾಗಾಗಿ ಶಿವನೊಂದಿಗೆ ನಾಗದೇವತೆಗಳನ್ನು ಕೂಡ ಆರಾಧನೆಯನ್ನು ಮಾಡುವಂತಹ ಮಾಸ ಅಂತಲೇ ಹೇಳ್ಬೋದು. ನಾಗಪಂಚಮಿಯಂದು ಮುಖ್ಯವಾಗಿ 8 ನಾಗದೇವತೆಗಳನ್ನು ಪೂಜಿಸಲಾಗುತ್ತೆ. ಅವುಗಳು ಯಾವುದು ಅಂದರೆ ವಾಸುಕಿ, ಐರಾವತ, ಮಣಿಭದ್ರ, ಕಾಳೀಯ, ಧನಂಜಯ, ತಕ್ಷಕ, ಕಾರ್ಕೋಟಕ್ಷ ಮತ್ತು ಧೃತರಾಷ್ಟ್ರ. ಇವುಗಳನ್ನು ಪೂಜಿಸೋದ್ರಿಂದ ಶುಭ ಫಲಗಳು ಲಭಿಸೋದು ಮಾತ್ರ ಅಲ್ಲದೆ ಹಾವಿನ ಭಯದಿಂದ ಕೂಡ ಮುಕ್ತಿಯು ಕೂಡ ಸಿಗುತ್ತೆ. ಹಾಗೆ ಹಾವಿನ ಯಾವುದೇ ಒಂದು ನಾಗರ ಒಂದು ದೋಷಗಳಿದ್ರೂ ಕೂಡ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಇಂತಹ ವಿಶೇಷವಾದಂತಹ ನಾಗರ ಪಂಚಮಿಯ ತಿಥಿ ಹಾಗೂ ಸಮಯ, ಪೂಜೆ ಸಮಯ ಏನು ಅಂತ ನೋಡಿದ್ರೆ, ಪಂಚಮಿ ತಿಥಿ ಪ್ರಾರಂಭ ಆಗೋದು ಆಗಸ್ಟ್ 9ನೇ ತಾರೀಕು, ಅಂದರೆ ಮಧ್ಯರಾತ್ರಿನೇ 12:37ಕ್ಕೆ ಪಂಚಮಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ಮುಕ್ತಾಯ ಆಗೋದು ಆಗಸ್ಟ್ 10ನೇ ತಾರೀಕು ಬೆಳಗಿನ ಜಾವ 3:14ಕ್ಕೆ ಮುಕ್ತಾಯ ಆಗುತ್ತೆ. ಸಾಧ್ಯ ಆದಷ್ಟು ನಾಗಪಂಚಮಿ ಅಥವಾ ನಾಗಪೂಜೆಗಳನ್ನ ನೀವು ಬೆಳಗಿನ ಜಾವದಲ್ಲೇ ಮಾಡಿಕೊಂಡ್ರೆ ಬಹಳ ಶ್ರೇಷ್ಠ. ಹಾಗೆ ಈ ಬಾರಿ ಕೂಡ ಅತ್ಯಂತ ಶುಭವಾದಂಥ ಒಂದು ಪೂಜೆ ಮುಹೂರ್ತ ಅಂತ ನೋಡಿದ್ರೆ ಬೆಳಗ್ಗೆ 6:01 8:37 ಕೂಡ ನಾಗರ ಪಂಚಮಿ ಪೂಜೆಗೆ ಅತ್ಯಂತ ಶುಭವಾದಂಥ ಮುಹೂರ್ತ ಆಗಿದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಳೋದಿದ್ರೆ ಖಂಡಿತವಾಗ್ಲೂ ಮಾಡ್ಕೊಳ್ಬಹುದು. ಇನ್ನು ನಾಗರ ಪೂಜೆಗೆ ಬಹಳಷ್ಟು ಮಹತ್ವವಿದೆ. ಹಾಗೆ ತುಂಬ ಮಡಿಯಿಂದ ಹಾಗೆ ಬಹಳ ಒಂದು ಕಟ್ಟುನಿಟ್ಟಾಗಿ ಒಂದು ಪೂಜೆಯನ್ನು ನಾವು ಮಾಡ್ಕೊಳ್ಬೇಕು. ಇಲ್ಲದಿದ್ದರೆ ಪೂಜೆಯ ಒಂದು ಫಲಕ್ಕಿಂತ ದೋಷವೇ ನಮಗೆ ಕಾಡುತ್ತೆ. ಹಾಗಾಗಿ ನೀವು ನಾಗರ ಪಂಚಮಿಯಂದು ಈ ಎಲ್ಲ ನಿಯಮಗಳನ್ನು ಪಾಲನೆಯನ್ನು ಮಾಡ್ಕೊಳ್ಬೇಕು. ಏನೇನು ಅಂತ ನೋಡಿದ್ರೆ, ಆದಷ್ಟು ಎಲ್ಲರಿಗೂ ಗೊತ್ತು, ಆದರೂ ಕೂಡ ಹೇಳ್ತೀನಿ, ಆದಷ್ಟು ಮಡಿ ಬಟ್ಟೆಯನ್ನು ಉಟ್ಟು ದೇವರಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು. ಹಾಗೆ ಮನೆಗೆಲ್ಲ ನೀವೇನಾದರೂ ಮಾಂಸಾಹಾರ ಸೇವನೆ ಮಾಡೋರಿದ್ದರೆ ದಯವಿಟ್ಟು ಮನೆಗೆಲ್ಲ ಒಂದು ಗಂಜಲವನ್ನು ಪ್ರೋಕ್ಷಣೆಯನ್ನು ಮಾಡಿ ಮನೆಯನ್ನೆಲ್ಲ ಶುದ್ಧವನ್ನು ಮಾಡಿಕೊಂಡು ದೇವರಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು. ಹಾಗೆ ಅವತ್ತು ನಾಗರ ಪಂಚಮಿಯ ದಿನ ನೀವು ಪಡವಲಕಾಯಿ ಆಗಲಿ ಹಾಗೆ ಬೇಳೆ, ತೊಗರಿ ಬೇಳೆಯನ್ನು ಮನೆಯಲ್ಲಿ ಬೇಯಿಸೋ ಹಾಗೆ ಇಲ್ಲ. ಯಾಕಂದರೆ ನಾಗಪ್ಪನ ಕಣ್ಣು ಅಂತ ಬೇಳೆಯನ್ನು ಹೇಳಲಾಗುತ್ತೆ. ಹಾಗೆ ಪಡವಲಕಾಯಿಯನ್ನು ನಾಗನಿಗೆ ಒಂದು ಹೋಲಿಸಲಾಗುತ್ತೆ. ಹಾಗಾಗಿ ಇದೆರಡರನ್ನು ಕೂಡ ನೀವು ಬಳಸಬಾರ್ದು. ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಆಹಾರಗಳನ್ನಂತೂ ತಿನ್ನಲೇಬಾರ್ದು. ನಾಗರ ಪಂಚಮಿ ದಿನ ನೀವು ಪೂಜೆಯನ್ನು ನಾಗದೇವರುಗಳಿಗೆ ಪೂಜೆ ಮಾಡೋದಿದ್ರೆ ಈ ಎರಡೂ ಪದಾರ್ಥಗಳನ್ನು ಆಹಾರದಲ್ಲಿ ತಪ್ಪಿಸಬೇಕು. ಹಾಗೆ ಮನೆಯಲ್ಲಿ ಕರಿದ ಹಾಗೆ ಹುರಿದ ಪದಾರ್ಥಗಳನ್ನು ಮಾಡಬಾರ್ದು. ಮತ್ತು ಮನೆಯಲ್ಲಿ ಹಂಚಿನ ಅಂದರೆ ತವ ಅಂತ ಏನು ಹೇಳ್ತೀವಿ, ಇದನ್ನು ಕೂಡ ಅವತ್ತು ಉಪಯೋಗವನ್ನು ಮಾಡಬಾರ್ದು. ಹಾಗೆ ಅವತ್ತಿನ ದಿನ ತಪ್ಪದೆ ಯಾರು ಮನೆಯಲ್ಲಿ ಮಾಂಸಾಹಾರವನ್ನು ಸೇವನೆಯನ್ನಂತೂ ಮಾಡಲೇಬಾರ್ದು. ಹಾಗೆ ನಾಗರಿಗೆ ತನಿ ಏರಬೇಕಾದ್ರೆ ಅಥವಾ ನಾಗರಿಗೆ ಒಂದು ಅಭಿಷೇಕವನ್ನು ಮಾಡೋ ಸಮಯದಲ್ಲಿ ಆ ಹಾಲು ಅಥವಾ ಮೊಸರು ಏನು ತಂದಿರ್ತಾರೆ ಅದನ್ನು ಅದೇ ಪ್ಯಾಕೆಟಿಂದ ಉಪಯೋಗವನ್ನು ಮಾಡ್ತಾರೆ. ದಯವಿಟ್ಟು ಆ ರೀತಿಯಲ್ಲಿ ಮಾಡಬೇಡಿ. ಬದಲಾಗಿ ಕೊಬ್ಬರಿ ಇದ್ದರೆ ಕೊಬ್ಬರಿಗೆ ಹಾಲನ್ನು ಹಾಕ್ಕೊಂಡು ನೀವು ತನಿ ಎರಿಬಹುದು. ಅಥವಾ ಯಾವುದಾದ್ರೂ ತಾಮ್ರ ಅಥವಾ ಒಂದು ಬೆಳ್ಳಿಯ ಲೋಟ, ಈ ರೀತಿ ಒಟ್ಟಿನಲ್ಲಿ ಪ್ಲಾಸ್ಟಿಕ್ ಅಥವಾ ನೀವು ಬಳಸಿದಂಥ ಯಾವುದೇ ಒಂದು ವಸ್ತುವಿನಿಂದ ದೇವರಿಗೆ ಅಭಿಷೇಕವನ್ನು ಮಾಡಬೇಡಿ. ಅದರಲ್ಲೂ ನಾಗರಿಗಂತೂ ದಯವಿಟ್ಟು ಬಳಸಬೇಡಿ. ಮೊದಲು ನಾವು ನಾಗಪಂಚಮಿಯ ಬಗ್ಗೆ ಪುರಾಣ ಏನು ಹೇಳುತ್ತೆ, ಯಾಕೆ ನಾಗರ ಪಂಚಮಿಯನ್ನು ಆಚರಣೆಯನ್ನು ಮಾಡಬೇಕು, ಇದರ ಮಹತ್ವವೇನು ಅಂತ ತಿಳ್ಕೊಳ್ಳೋಣ.
ನಾಗಪಂಚಮಿ ಹಬ್ಬದ ಮೂಲವನ್ನು ಹಿಂದೂ ಧರ್ಮ ಗ್ರಂಥಗಳಲ್ಲಿ ನಾವು ಬಹಳಷ್ಟು ನೋಡಬಹುದಾಗಿದೆ. ಸೃಷ್ಟಿಕರ್ತನಾದಂತಹ ಬ್ರಹ್ಮನ ಮಗನಾದ ಕಶ್ಯಪನ ಮೂರನೇ ಹೆಂಡತಿಯಿಂದ ಈ ನಾಗರುಗಳು ಜನಿಸಿದರು ಅಂತ ಹೇಳಲಾಗುತ್ತೆ. ಗ್ರಂಥಗಳಲ್ಲಿ ಮುಖ್ಯವಾಗಿ 8 ಪ್ರಮುಖ ನಾಗಗಳನ್ನು ವಿವರಿಸಲಾಗುತ್ತೆ. ಅದರಲ್ಲಿ ಒಬ್ಬ ದುಷ್ಟ ಕಾಳಿಯ. ಕೃಷ್ಣ ಅಂದರೆ ವಿಷ್ಣು, ಭಗವಾನ್ ವಿಷ್ಣುವಿನ ಅವತಾರವಾದಂತಹ ಕೃಷ್ಣನು ಪುಟ್ಟ ಬಾಲಕನಾಗಿದ್ದಾಗ ಅವನು ಕಾಳಿಯನನ್ನು ಸೋಲಿಸ್ತಾನೆ. ಹಾಗೆ ಅವನ ತಲೆಯ ಮೇಲೆ ನರ್ತನವನ್ನು ಮಾಡ್ತಾನೆ, ಅವನ ದುಷ್ಕೃತ್ಯಗಳನ್ನು ಕೊನೆಗೊಳಿಸ್ತಾನೆ. ಕೃಷ್ಣನು ಕಾಳಿಯನನ್ನು ಸೋಲಿಸಿದ ದಿನವನ್ನು ನಾಗಪಂಚಮಿ ಅಂತ ಕೂಡ ಕರೀಲಾಗುತ್ತೆ. ಇದು ಒಂದು ಕಡೆ ಪುರಾಣ ಆದರೆ ಮತ್ತೊಂದು ಪುರಾಣದ ಕಥೆ ಏನು ಹೇಳುತ್ತೆ ಅಂದರೆ, ಸುಮಂತು ಮುನಿಯು ನಾಗಪಂಚಮಿಯ ಕಥೆಯನ್ನು ಶತಾನಿಕ ರಾಜನಿಗೆ ವಿವರಿಸಿದ್ದಾನೆ ಅಂತ ಹೇಳಲಾಗುತ್ತೆ. ಯಾರು ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ನಾಗದೇವರನ್ನು ಹಸುವಿನ ಹಾಲಿನಿಂದ ಅಭಿಷೇಕವನ್ನು ಮಾಡಿ ಅವನನ್ನು ಆರಾಧನೆಯನ್ನು ಮಾಡ್ತಾರೆ, ಅವರ ಕುಲಕ್ಕೆ ಹಾವಿನಿಂದ ಯಾವುದೇ ತೊಂದರೆಗಳು ಕೂಡ ಆಗಲ್ಲ. ಹಾಗೆ ನಾಗನಿಂದ ಒಂದು ರಕ್ಷಣೆಯು ಕೂಡ ಸಿಗುತ್ತೆ ಅಂತ ಹೇಳಲಾಗುತ್ತಂತೆ. ಹಾಗೆ ಯಾವುದೇ ಒಂದು ಸರ್ಪದೋಷವಿದ್ರೂ ಕೂಡ ಅದರಿಂದ ಒಂದು ಪರಿಹಾರವನ್ನು ಕೂಡ ಅವರು ಪಡಿಬಹುದು ಅಂತ ಹೇಳಲಾಗುತ್ತಂತೆ. ಹಾಗೆ ಮಹಾಭಾರತದಲ್ಲೂ ಕೂಡ ಜನಮೇಜಯನ ನಾಗಯಾಗದ ಕಥೆಯೂ ಕೂಡ ಇದೆಯಂತೆ. ಪುರಾಣದ ಪ್ರಕಾರ ಸಾಗರ ಮಂಥನದ ಸಮಯದಲ್ಲಿ ಸರ್ಪಗಳು ಅವರ ತಾಯಿಯ ಮಾತನ್ನು ಕೇಳಲಿಲ್ವಂತೆ. ಇದರಿಂದಾಗಿ ಅವು ಶಾಪಕ್ಕೆ ಒಳಗಾಗ್ತವೆ. ಜನಮೇಜಯನ ಯಾಗದಲ್ಲಿ ಸರ್ಪಗಳು ಸುಟ್ಟು ಬೂದಿಯಾಗುತ್ತವೆ ಅಂತ ಹೇಳ್ತಾರಂತೆ. ಅದರ ನಂತರ ಮಹಾಭಾರತ ಕಾಲದಲ್ಲಿ ಜನಮೇಜಯನ ನಾಗಯಾಗದ ಸಮಯದಲ್ಲಿ ದೊಡ್ಡ ದೈತ್ಯಾಕಾರದ ಹಾವುಗಳು ಬೆಂಕಿಯಲ್ಲಿ ಬಿದ್ದು ಉರಿಯಲು ಪ್ರಾರಂಭಿಸ್ತವಂತೆ. ಭಯಭೀತರಾದಂತಹ ಹಾವುಗಳು ಬ್ರಹ್ಮದೇವರನ್ನು ಆಶ್ರಯಿಸಿ ಅವನ ಸಹಾಯವನ್ನು ಕೇಳಲು ಹೋದಾಗ ಆಗ ಬ್ರಹ್ಮದೇವರು ಸರ್ಪವಂಶದಲ್ಲಿ ಮಹಾತ್ಮ ಜರತ್ಕಾರುವಿನ ಮಗನಾದಂತಹ ಆಸ್ತಿಕನು ಈ ಎಲ್ಲ ಸರ್ಪಗಳನ್ನು ರಕ್ಷಿಸುತ್ತಾನೆ ಅಂತ ಹೇಳ್ತಾರಂತೆ. ಹಾಗೆ ಬ್ರಹ್ಮದೇವರು ಈ ಎಲ್ಲ ಪರಿಹಾರವನ್ನು ಪಂಚಮಿ ತಿಥಿ ಎಂದೇ ಹೇಳಿರ್ತಾರಂತೆ. ಅದೇ ಸಮಯದಲ್ಲಿ ಆಸ್ತಿಕ ಮುನಿಯು ಶ್ರಾವಣ ಮಾಸದ 5ನೇ ದಿನದಂದೇ ಅಂದರೆ ಪಂಚಮಿಯಂದೇ ಹಾಲನ್ನು ತಂದು ಸುರಿಯುವ ಮೂಲಕ ಯಾಗದಲ್ಲಿ ಉರಿಯುತ್ತಿರುವ ಹಾವುಗಳನ್ನು ರಕ್ಷಿಸ್ತಾನಂತೆ. ಅಂದಿನಿಂದ ಇಂದಿನವರೆಗೂ ಕೂಡ ನಾಗರ ಪಂಚಮಿ ಹಬ್ಬವನ್ನು ಈ ರೀತಿಯಾಗಿ ಒಂದು ಪುರಾಣದ ಕಥೆಯ ಪ್ರಕಾರವಾಗಿ ಹಾಲನ್ನು ನಾಗನಿಗೆ ಸಮರ್ಪಣೆ ಮಾಡುವುದರ ಮೂಲಕ ಆಚರಣೆಯನ್ನು ಮಾಡಲಾಗುತ್ತೆ. ಹಾಗಿದ್ರೆ ಈಗ ಯಾಕೆ ನಾಗರ ಪಂಚಮಿ ಆಚರಣೆಗೆ ಬಂತು ಅಂತ ಗೊತ್ತಾಯ್ತಲ್ವಾ?
ಇನ್ನು ನಾಗರ ಪಂಚಮಿಯಂದು ನಾಗರ ದೇವತೆಗೆ ಅಥವಾ ನಾಗರ ಕಟ್ಟೆಗೆ ಹೋಗಿ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತಂದರೆ ಅಗತ್ಯವಾಗಿ ದೇವರಿಗೆ ನೈವೇದ್ಯಕ್ಕೆ ಏನನ್ನು ರೆಡಿ ಮಾಡ್ಕೊಳ್ಬೇಕು ಅಂತ ಮೊದಲೇ ಹೇಳ್ತೀನಿ. ಯಾಕಂದರೆ ಅದನ್ನು ನೀವು ಅದರ ಹಿಂದಿನ ದಿನವೇ ನೆನೆಸಿಟ್ಕೊಳ್ಬೇಕು. ಯಾಕಂದರೆ ಕಡಲೆಕಾಳನ್ನು ನೆನೆಸಿಟ್ಕೊಳ್ಳೇಬೇಕು, ಇದು ಬಹಳ ಮುಖ್ಯ. ಅಂದರೆ ಅಕ್ಷತೆಯ ಬದಲಿಗೆ ನೀವು ಕಡಲೆಕಾಳನ್ನು ನಾಗಪ್ಪನಿಗೆ ಹಾಕಬೇಕಾಗುತ್ತೆ. ಹಾಗೆ ನಾಗಪ್ಪನಿಗೆ ತಂಬಿಟ್ಟು ಅಂದರೆ ಬಹಳ ಪ್ರೀತಿ. ಹಾಗಾಗಿ ತಂಬಿಟ್ಟಿನ ಆರತಿಯನ್ನಾದರೂ ಮಾಡ್ಕೊಳ್ಬೋದು ಅಥವಾ ಚಿಗಳಿ ತಂಬಿಟ್ಟನ್ನು ನೈವೇದ್ಯವನ್ನಾಗಿ ಕೂಡ ನೀವು ಮಾಡ್ಕೊಳ್ಬೋದು. ಇದನ್ನು ಹಸಿಯಾಗೆ ಮಾಡ್ಕೊಳ್ಬೇಕು. ಯಾವುದೇ ರೀತಿ ಹುರಿದು ತಂಬಿಟ್ಟನ್ನು ಮಾಡಬೇಕಾದ್ರೆ ಹುರಿದು ತಂಬಿಟ್ಟನ್ನು ಮಾಡ್ಕೊಳ್ಬೇಡಿ. ಇನ್ನು ನಾಗಪ್ಪನಿಗೆ ಅರಿಶಿನ ಅಂದರೆ ಬಹಳ ಇಷ್ಟ. ನೀವು ಅರಿಶಿನದಲ್ಲೇ ಒಂದು ನಾಗನಿಗೆ ಗೆಜ್ಜೆ ವಸ್ತ್ರವನ್ನು ರೆಡಿಯನ್ನು ಮಾಡ್ಕೊಳ್ಬೇಕು. 18+2 ಗೆಜ್ಜೆ ವಸ್ತ್ರವನ್ನು ನಾಗದೇವರಿಗೆ ರೆಡಿ ಮಾಡ್ಕೊಳ್ಬೇಕು. ನಂತರ ನಾಗಚೌತಿ ಎಂದು ಕುಂಕುಮವನ್ನು ದೇವರಿಗೆ ಅರ್ಪಿಸೋಕೆ ಬರಲ್ಲ ನಾಗದೇವರಿಗೆ. ಆದರೆ ಪಂಚಮಿ ಎಂದು ನಾಗದೇವರಿಗೆ ಅರಿಶಿನ ಕುಂಕುಮ ಎರಡನ್ನೂ ಕೂಡ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು. ಮೊದಲು ನಾಗದರ ಕಟ್ಟೆಗೆ ಹೋಗಲಿ ಅಥವಾ ಒಂದು ಹುತ್ತಕ್ಕೆ ಹೋದರೆ ಮೊದಲು ನೀರಿನಿಂದ ಪೂರ್ತಿ ಒಂದು ನಾಗದೇವರನ್ನು ಶುದ್ಧಿಯನ್ನು ಮಾಡ್ಕೊಳ್ಬೇಕು. ನಂತರ ನೀವು ಹಾಲು ಅಥವಾ ಮೊಸರು ಮತ್ತು ತುಪ್ಪ ಇದೆಲ್ಲದರ ಒಂದು ಅಭಿಷೇಕವನ್ನು ದೇವರಿಗೆ ಮಾಡ್ಕೊಳ್ಬೇಕು, ನಾಗದೇವರಿಗೆ. ನಂತರ ಪುನಃ ನೀರನ್ನು ಹಾಕಿ ಅಭಿಷೇಕ ಮಾಡಿರ್ತೀರಲ್ಲ, ಪುನಃ ಶುದ್ಧೋದಕ ಸ್ನಾನವನ್ನು ಮಾಡಬೇಕು. ನಂತರ 18+2 ಅರಿಶಿನದ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು. ನಂತರ ಗಂಧ, ಅರಿಶಿನ, ಕುಂಕುಮವನ್ನು ದೇವರಿಗೆ ಸಮರ್ಪಣೆಯನ್ನು, ನಾಗದೇವರಿಗೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕು. ನಂತರ ಹೂವು ನೈವೇದ್ಯಕ್ಕೆ ನಾನೀಗಾಗಲೇ ಹೇಳಿದ್ದೆ, ತಂಬಿಟ್ಟು, ಚಿಗಳಿ ತಂಬಿಟ್ಟನ್ನು ಮಾಡ್ಕೊಳ್ಬೋದು. ಹಾಗೆ ಸೌತೆಕಾಯಿಯನ್ನು ಕೂಡ ಇಡಬಹುದು. ಹಣ್ಣು, ಕಾಯಿ ನೀವೇನು ನೈವೇದ್ಯಕ್ಕೆ ಇಟ್ಟಿರ್ತೀರ ಅದೆಲ್ಲವನ್ನು ಕೂಡ ನಾಗದೇವರಿಗೆ ನೈವೇದ್ಯ ಮಾಡಿ ನಂತರ ಧೂಪ ದೀಪ ಎಲ್ಲವನ್ನು ಮಾಡಿ ಕಡೆಗೆ ಆರತಿಯನ್ನು ಕೂಡ ಮಾಡಬೇಕು. ನಂತರ ದೇವರಿಗೆ ಒಂದು ಮಂತ್ರ, ನಿಮಗೆ ಯಾವ ನಾಗದೇವರ ಒಂದು ಮಂತ್ರ ಗೊತ್ತು ಆ ಮಂತ್ರವನ್ನು ಹೇಳ್ಬೋದು. ಯಾವುದೂ ಗೊತ್ತಿಲ್ಲ ಅಂದರೆ ನಾನೀಗ ಹೇಳ್ಕೊಡುವಂಥ ಮಂತ್ರವನ್ನು ಹೇಳಿ ನಾಗದೇವರಿಗೆ ಅಕ್ಷತೆಯ ಬದಲಾಗಿ ಕಡಲೆಕಾಳನ್ನು ಸಮರ್ಪಣೆಯನ್ನು ಮಾಡ್ಬೋದು. ಕೈಯಲ್ಲಿ ಕಡಲೆಕಾಳನ್ನು ಇಟ್ಕೊಂಡು ನಾನೀಗ ಹೇಳುವಂತಹ ಮಂತ್ರವನ್ನು ಹೇಳ್ಕೊಂಡು ನಾಗದೇವರಿಗೆ ಅಕ್ಷತೆಯ ಬದಲಾಗಿ ಕಡಲೆಕಾಳನ್ನು ಸಮರ್ಪಣೆಯನ್ನು ಮಾಡಬೇಕು. ಈ ಮಂತ್ರವನ್ನು 27 ಬಾರಿ ಹೇಳಿದ್ರೆ ಬಹಳ ಉತ್ತಮ. ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಕನಿಷ್ಠ 3 ಬಾರಿ ಆದರೂ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಮಂತ್ರ ಹೀಗಿದೆ: ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಬಹಳ ಸರಳಾಗಿದೆ. ಇದು ನಾಗದೇವರ ನಾಗಪಂಚಮಿ ಎಂದು ಪಠಿಸಬೇಕಾದಂಥ ನಾಗಗಾಯತ್ರಿ ಮಂತ್ರ. ಹಾಗಾಗಿ ಈ ಮಂತ್ರವನ್ನು 27 ಬಾರಿ ಹೇಳಿ ನೀವು ನಂತರ ದೇವರಲ್ಲಿ ಕ್ಷಮೆ ಅಂದರೆ ನಾಗದೇವರಲ್ಲಿ ಕೇಳ್ಕೊಳ್ಳಿ. ನನ್ನ ಪೂಜೆಯಲ್ಲಿ ಯಾವುದೇ ರೀತಿ ಒಂದು ತಪ್ಪುಗಳಾಗಿದ್ದರೆ, ಏನೇ ಒಂದು ಇದ್ದರೂ ದಯವಿಟ್ಟು ನನ್ನೆಲ್ಲ ದೋಷಗಳನ್ನು ದಯವಿಟ್ಟು ಕ್ಷಮೆ ಮಾಡು. ಹಾಗೆ ನಾನು ನನ್ನ ಪೂಜೆಯಲ್ಲಿ ಏನೇ ಒಂದು ದೋಷಗಳಿದ್ರೂ ಕೂಡ ಅಥವಾ ಒಂದು ತಪ್ಪನ್ನು ನಾನು ಮಾಡಿದರೆ ದಯವಿಟ್ಟು ಅದನ್ನು ಕ್ಷಮೆ ಮಾಡು ಅಂತ ಹೇಳಿ ನಾಗರಾಜನ ಹತ್ರ ಬೇಡ್ಕೊಳ್ಳಿ. ಕಡೆಯಲ್ಲಿ ತಂಬಿಟ್ಟಿನ ಆರತಿಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ. ಸಾಧ್ಯ ಆದರೆ ತಂಬಿಟ್ಟಿನ ಆರತಿಯನ್ನು ಮಾಡಿ. ಕೆಲವರ ಮನೆಯಲ್ಲಿ ಈ ಪದ್ಧತಿ ಇರಬಹುದು, ಹಾಗೆ ಇಲ್ಲದಿದ್ದರೂ ಕೂಡ ಯಾರಿಗಾದರೂ ನಾಗದೋಷ ಅಥವಾ ಸರ್ಪದೋಷ ಜಾತಕದಲ್ಲಿದೆ ಅಂತ ಹೇಳಿದ್ರೆ ನೀವು ಬೇಕಿದ್ರೆ ನಾಗಗಳನ್ನು ತೆಗೆದುಕೊಂಡು ಬೆಳ್ಳಿ ನಾಗರ ಆಗಿರ್ಬೋದು, ತಾಮ್ರದ ನಾಗರ ಆಗಿರ್ಬೋದು, ಇದನ್ನು ಮನೆಗೆ ತಂದು ನೀವು ಇದೇ ರೀತಿ ನಾನು ಯಾವ ರೀತಿ ಹೇಳಿದೆ ಅದೇ ರೀತಿ ಮನೆಯಲ್ಲೂ ಕೂಡ ಪೂಜೆಯನ್ನು ಮಾಡಿಕೊಂಡು ತೆಗೆದುಕೊಂಡೋಗಿ ದೇವರ ಒಂದು ನಾಗನ ಕಟ್ಟೆಯಲ್ಲಿ ನೀವು ಅಂದರೆ ಅಲ್ಲಿ ಇಟ್ಟು ಬರಬಹುದು. ನಿಮ್ಮಲ್ಲಿ ಪದ್ಧತಿ ಇದ್ದರೆ ಮಾಡ್ಕೊಳ್ಳಿ, ಪದ್ಧತಿ ಇಲ್ಲ ಅಂತಂದರೆ ನಿಮಗೆ ಯಾವುದಾದ್ರೂ ದೋಷ ಇದೆ ಅಂತ ಹೇಳಿದರೆ ಜಾತಕದಲ್ಲಿ ಈ ರೀತಿಯಾಗಿ ಒಂದು ನಾಗನ ವಿಗ್ರಹವನ್ನು ತಂದು ಪೂಜೆಯನ್ನು ಮಾಡಿ ತೆಗೆದುಕೊಂಡು ಹೋಗಿ ನೀವು ಅಲ್ಲಿ ಇಟ್ಟು ಬರಬಹುದು. ಹಾಗಿದ್ರೆ ಪಂಚಮಿ ತಿಥಿಯಂದು ಪಂಚಮಿ ತಿಥಿಯ ಅಧಿಪತಿಯಾಗಿರುವಂತಹ ನಾಗದೇವರಿಗೆ ಈ ರೀತಿ ಸರಳವಾಗಿ ಪೂಜೆಯನ್ನು ಮಾಡಿಕೊಂಡು ದೇವರ ಹತ್ರ ಬಯಸಿದಂಥ ಫಲಗಳು ದೊರೆಯಲಿ, ಹಾಗೆ ನಮ್ಮ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಸುತ್ತೆ ಅಂತ ಹೇಳಿ ಶಾಸ್ತ್ರ ಪುರಾಣಗಳಲ್ಲೇ ಹೇಳಲಾಗಿದೆ. ಹಾಗಾಗಿ ನೀವು ಕೂಡ ನಾಗರ ಪಂಚಮಿ ಎಂದು ಇದೇ ರೀತಿಯಾಗಿ ಒಂದು ಪೂಜೆಯನ್ನು ಮಾಡಿಕೊಂಡು ಎಲ್ಲ ನಿಯಮಗಳನ್ನು ಪಾಲನೆಯನ್ನು ಮಾಡಿಕೊಂಡು ನಾಗದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ನಿಮ್ಮ ಯಾವುದೇ ಒಂದು ಜಾತಕದಲ್ಲಿ ಇರುವಂತಹ ರಾಹು ಮತ್ತು ಕೇತುಗಳಿಗೆ ಸಂಬಂಧಿಸಿದಂತಹ ದೋಷಗಳಿಂದ ಮುಕ್ತಿಯು ಕೂಡ ದೊರಕುತ್ತೆ. ಹಾಗೆ ಯಾವುದೇ ಸರ್ಪದೋಷ ಆಗಿರ್ಬೋದು, ನಾಗದೋಷ ಆಗಿರ್ಬೋದು, ಇದೆಲ್ಲವೂ ಕೂಡ ದೂರ ಆಗುತ್ತೆ ಅಂತ ಹೇಳ್ತೀನಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು.